ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದ್ಬಿಟ್ಟು ನಾನು ಪೊಲೀಸ್ ಕಾನ್ಸ್ಟೇಬಲ್ ಉಚಿತ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ನೀವು ಹೆಡ್ ಕಾನ್ಸ್ಟೇಬಲ್ ಆಗಿ ಗವರ್ನಮೆಂಟ್ ಸಂಸ್ಥೆಗೆ ಜಾಯಿನ್ ಆಗೋಕ್ಕೆ ಮುಂಚೆನೇ ನಿಮಗೆ ಪೊಲೀಸ್ ತರಬೇತಿನ ಕೊಡ್ತಾರೆ. ಸೊ ಇದು ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತಾ ಇದ್ದಾರೆ. ಸೊ ನೀವು ಇದಕ್ಕೆ ಜಾಯಿನ್ ಆದರೆ, ನೀವು ಪೊಲೀಸ್ ಕೆಲಸಕ್ಕೆ ಅಪ್ಲೈ ಮಾಡಿದ್ರೆ ನಿಮಗೆ ಈಸಿಯಾಗಿ ಜಾಬ್ ಸಿಗುತ್ತೆ. ಸೊ ಅದ್ರ ಬಗ್ಗೆ ನಾನು ಇವತ್ತು ಮಾಹಿತಿ ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿದ್ರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಅಂದರೆ ಲೈಕಿಂದ, ಶೇರಿಂದ, ಕಮೆಂಟಿಂದ ನನಗೆ ಯಾವುದೇ ರೀತಿ ಯೂಸಸ್ ಇಲ್ಲ. ಬಟ್ ಇದರಿಂದ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಹಾಗೆ ನನಗೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೂ ಇನ್ನೂ ಪ್ರೋತ್ಸಾಹ ಬರುತ್ತೆ ನಿಮ್ಮಿಂದ. ಸೊ ಹೌದು, ಎಲ್ಲರೂ ನೋಡ್ತಾ ಇದ್ದಾರೆ, ಇದರಿಂದ ಉಪಯೋಗ ಆಗ್ತಾಯಿದೆ ಅಂತ ನಾನು ಕೂಡ ಖುಷಿಯಾಗಿ ವೀಡಿಯೋಸ್ಗಳನ್ನ ಮಾಡ್ತೀನಿ, ಓಕೆನಾ? ಸೊ ಹಾಗೆ ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ ಉಚಿತ ತರಬೇತಿಗಾಗಿ ಅರ್ಜಿ ಆಹ್ವಾನ. ಸೊ ನೀವು ಕಾನ್ಸ್ಟೇಬಲ್ಗೆ ಜಾಯ್ನ್ ಆಗಬೇಕು ಅಂತ ಇದ್ದರೆ ಫಸ್ಟು ನೀವು ಕೆಲವೊಂದು ತರಬೇತಿಗಳನ್ನ ಕಲಿಬೇಕಾಗುತ್ತೆ. ಏನೇದು ಅಂದರೆ ಶಾರ್ಟ್ ಪುಟ್ ಆಗಿರ್ಬೋದು, ಹಾಗೆ ರನ್ನಿಂಗ್ ಆಗಿರ್ಬೋದು, ಕೆಲವೊಂದು ಪೊಲೀಸ್ಗೆ ಸಂಬಂಧಪಟ್ಟಂಥ ದೈಹಿಕ ಚಟುವಟಿಕೆಗಳು, ಓಟ ಮತ್ತು ಜಿಗಿತ, ಶಾರ್ಟ್ ಪುಟ್ಟು ಇಂಥದನ್ನೆಲ್ಲ ಕಲಿಬೇಕಾಗುತ್ತೆ. ಸೊ ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕಿದಾಗ ನಿಮ್ಮನ್ನು ಜಸ್ಟ್ ಇದನ್ನೆಲ್ಲ ಕೇಳ್ತಾರೆ. ಆವಾಗ ನೀವು ಇದರಲ್ಲಿ ಏನಾದ್ರು ಫೇಲ್ ಆಗೋಗ್ಬಿಟ್ರೆ ಅವರು ನಿಮಗೆ ಟ್ರೈನಿಂಗಿಗೆ ಜಾಯಿನ್ ಮಾಡಿಸ್ಕೊಳ್ಳೋದಿಲ್ಲ. ಸೊ ಆವಾಗ ಫೇಲ್ ಆಗ್ತೀರಾ. ಕೆಲವೊಬ್ಬರೆಲ್ಲ ಪಾಪ ಪೊಲೀಸ್ ಕಾನ್ಸ್ಟೇಬಲ್ಗೆ ಅಪ್ಲೈ ಮಾಡಿ ಎಕ್ಸಾಮು ಕೂಡ ಬರೆದಿರ್ತಾರೆ, ಬಟ್ ಟ್ರೈನಿಂಗ್ ಹೋಗಬೇಕಾದ್ರೆ ರಿಜೆಕ್ಟ್ ಆಗಿಬಿಡ್ತಾರೆ. ಸೊ ಅಂಥವರಿಗೆ ಇದು ತುಂಬ ಇಂಪಾರ್ಟೆಂಟು. ಹಾಗೆ ಯಾರೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜಾಯಿನ್ ಆಗಬೇಕು ಅಂತ ಇದ್ದೀರಾ, ಅವ್ರುಗಳು ಮೊದಲೇ ಈ ಟ್ರೈನಿಂಗ್ನ ತೊಗೊಂಡ್ರೆ ನೀವು ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಫಿಸಿಕಲ್ ದೈಹಿಕ ಚಟುವಟಿಕೆಗಳು ನಿಮಗೆ ಈಸಿ ಆಗುತ್ತೆ. ಸೊ ಅವ್ರೇನೇ ನಿಮಗೆ ಟಾಸ್ಕ್ ಕೊಡ್ತಾರೋ ಅದೆಲ್ಲ ನೀವು ಈಸಿಯಾಗಿ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ನೀವು ಬೇಗ ಸೆಲೆಕ್ಷನ್ ಆಗ್ತೀರಾ ಟ್ರೈನಿಂಗಲ್ಲಿ. ಸೊ ಇದನ್ನು ಗೌರ್ನಮೆಂಟ್ ಅವರೇ ಬಿಟ್ಟಿರೋದು. ಸೊ ಯಾರೆಲ್ಲ ಪೊಲೀಸ್ ಆಗಬೇಕು ಅಂತ ಇದ್ದೀರಾ ಅವರು ಯೂಸ್ ಮಾಡ್ಕೋಬೋದು. ಸೊ ಫ್ರೀ ಕೋಚಿಂಗ್ ಸೆಂಟರ್ ಅಂತ ಇದು. ಇದಕ್ಕೆ ಯಾವುದೇ ರೀತಿ ನೀವು ಪೇ ಮಾಡೋ ಹಾಗಿಲ್ಲ, ಓಕೆನಾ? ಸೊ PUC ಆಗಿದ್ದರೆ ನೀವು ಪೊಲೀಸ್ ಕಾನ್ಸ್ಟೇಬಲ್ಗೆ ಜಾಯ್ನ್ ಆಗಬೇಕು ಕೆಲಸಕ್ಕೆ ಅಂತ ಇರೋರು, ಸೊ ನೀವು ಈ ಕೋಚಿಂಗ್ನ ತೊಗೊಂಡ್ರೆ, ಕೋಚಿಂಗ್ ಅಂತ ಅಂದರೆ ನಿಮಗೆ ದೈಹಿಕ ಚಟುವಟಿಕೆ, ಓಟ, ಎತ್ತರ ಜಿಗಿತ, ಶಾರ್ಟ್ ಪುಟ್ಟು, ಡ್ರಿಲ್ಲು ಮತ್ತು ತರಬೇತಿ ಕೊಡ್ತಾರೆ. ಇದು ಪ್ರತಿಯೊಂದು ನಿಮಗೆ ಹೇಳ್ಕೊಡ್ತಾರೆ. ಏನೇನು ಪೊಲೀಸ್ ಕಾನ್ಸ್ಟೇಬಲ್ಗೆ ಅರ್ಹತೆ ಬೇಕೋ ಅದನ್ನೆಲ್ಲ ನಿಮಗೆ ಈ ಪೊಲೀಸ್ ಕಾನ್ಸ್ಟೇಬಲ್ ಫ್ರೀ ಕೋಚಿಂಗಲ್ಲಿ ರೆಡಿ ಮಾಡ್ತಾರೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಸೊ ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ವಿದ್ಯಾರ್ಹತೆ ಬಂದು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕದೊಳಗೆ, ಅಂದರೆ ಈ ಮಂತ್ 30th last date ಇದೆ. ಇದು ಜುಲೈಯಲ್ಲೇ ಕಾಲ್ಫರ್ ಮಾಡಿರೋದು. ನಾನು ಆಲ್ರೆಡಿ ಒಂದ್ಸಲಿ ಶಾರ್ಟ್ ವೀಡಿಯೋದಲ್ಲಿ ಇದನ್ನು ಹಾಕಿದ್ದೆ. ಸೊ ಇನ್ನೇನು ಎಂಡ್ ಮುಗಿತಾ ಇದೆ ಇದ್ರದ್ದು ಟೈಮಿಂಗು ಅಂತ ನಾನು ಇವಾಗ ಇದು ಮಾಡ್ತಾ ಇರೋದು, ಮತ್ತೆ ವಿಡಿಯೋ ಮಾಡ್ತಾ ಇರೋದು ಫುಲ್ ಕಂಪ್ಲೀಟು. ಅರ್ಜಿ ಸಲ್ಲಿಸಿ ನಿಗದಿಪಡಿಸಿರುವ ಕೊನೆಯ ದಿನಾಂಕದೊಳಗೆ ಮಾನ್ಯತೆ ಪಡೆದ ಅಂಗೀಕೃತ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ PUC pass ಆಗಿರಬೇಕು. ಅಂದರೆ ಯಾರು ಡಿಗ್ರಿ ಓದೋಕ್ಕೆ ಹೋಗ್ತಾ ಇರಬೇಕು, PUC pass ಆಗಿರಬೇಕು, ಅಂಥವರು ಅಪ್ಲೈ ಮಾಡ್ಬೋದು. ವಯೋಮಿತಿ: ಅಭ್ಯರ್ಥಿಯು ಕನಿಷ್ಠ ವಯಸ್ಸು 18 ವರ್ಷವಾಗಿರಬೇಕು, 18 ಇಯರ್ಸ್ ಆಗಿರಬೇಕು. ಗರಿಷ್ಠ ವಯೋಮಿತಿ 26 ವರ್ಷದೊಳಗಿರಬೇಕು. ಅಭ್ಯರ್ಥಿಯು ಸಾಮಾನ್ಯ ಅರ್ಹತೆ ಕರ್ನಾಟಕ ರಾಜ್ಯ ನಿವಾಸಿಯಾಗಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ನಿಗದಿತ ನಮೂನೆಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಡೆದಿರಬೇಕು. ಅಂದರೆ caste certificate, income certificate compulsory ಇದಕ್ಕೆ ಬೇಕು. ವಾರ್ಷಿಕ ಆದಾಯ ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಒಳಗಡೆ ಅರ್ಜಿದಾರರ ಕುಟುಂಬ ಎಲ್ಲ ಮೂಲಗಳ ವಾರ್ಷಿಕ ಆದಾಯ ರು 5 ಲಕ್ಷ ಮೀರಿರಬಾರ್ದು. ಅಂದರೆ 5 ಲ್ಯಾಕ್ ಒಳಗಡೆ ಇರಬೇಕು, 5 ಲ್ಯಾಕಿಂದ ಆಚೆ ಬರಬಾರ್ದು ನಿಮ್ಮದು ಇನ್ಕಮ್ ಸರ್ಟಿಫಿಕೇಟು. ಎತ್ತರ ಪುರುಷರು ನೋಡಿ, ನಾನು ಆವಾಗಲೇ ಹೇಳಿದೆ ನಿಮಗೆ, ಪೊಲೀಸ್ ಕಾನ್ಸ್ಟೇಬಲ್ ಆಗೋಕ್ಕಾಗಿರ್ಬೋದು, ಪೊಲೀಸ್ ಆಗೋಕ್ಕಾಗಿರ್ಬೋದು, ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸ್ ಇದೆ ಅಂತ. ಏನದು ರೂಲ್ಸು ಅಂತಂದರೆ, ನೀವು ನಿಮ್ಮ ಹೈಟ್ ಬಂದುಬಿಟ್ಟು ಪುರುಷರು 168 ಸೆಂಟಿಮೀಟರ್ ಕಂಪಲ್ಸರಿ ಇರಬೇಕು. ಮಹಿಳೆಯರು ಬಂದ್ಬಿಟ್ಟು 157 ಸೆಂಟಿಮೀಟರ್ ಕಂಪಲ್ಸರಿ ಇರಬೇಕು. ನಾನು ಟ್ರೈ ಮಾಡಿದೆ, ಬಟ್ ನಾನು 151 ಸೆಂಟಿಮೀಟರು, ಸೊ ನಾನು ಸೆಲೆಕ್ಟ್ ಆಗಲಿಲ್ಲ, ಓಕೆನಾ? ತೂಕ ಬಂದು ಮಹಿಳೆಯರಿಗೆ 45 ಕೆಜಿ ಇರಬೇಕು. ನೋಡಿ, ಮಿನಿಮಮ್ ಅಂತ ಅಂದರೂ ನೀವು 45 ಕೆಜಿ ಇರಬೇಕು. ಸೊ ಹೆಣ್ಣು ಮಕ್ಕಳು ಅದಕ್ಕಿಂತ ಕಮ್ಮಿ ಇರಬಾರ್ದು. ಪುರುಷರು ಕನಿಷ್ಠ 86 ಸೆಂಟಿಮೀಟರ್. ಇವ್ರಿಗೆ ಹೈಟ್ಗಿನ್ನ ಮೇಯ್ನು ಎದೆ ಸುತ್ತಳತೆ ಲೆಕ್ಕ ಮಾಡ್ತಾರೆ. ಸೊ 86 ಸೆಂಟಿಮೀಟರ್ ಕಂಪಲ್ಸರಿ ಇರಬೇಕು ಬಾಯ್ಸು, ಇಲ್ಲಾಂದರೆ ತೊಗೊಳೋದಿಲ್ಲ, ಓಕೆನಾ? ಆಯ್ಕೆ ವಿಧಾನ: ಅಭ್ಯರ್ಥಿಗಳು ದೈಹಿಕ ಅರ್ಹತೆಯ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು. ಅಂದರೆ ತುಂಬ ಸಣ್ಣಕ್ಕಿರೋರು, ತುಂಬ ದಪ್ಪಕ್ಕಿರೋರು ಇವ್ರನ್ನೆಲ್ಲ ತೊಗೊಳೋದಿಲ್ಲ. ಅಂದರೆ ಕರೆಕ್ಟಾಗಿ ಅದಕ್ಕೆ ಅಂತ ಬೇಕು. ಬಟ್ ಆದರೆ ಅಲ್ಲಿಗೆ ಹೋದ್ಮೇಲೆ ಕೆಲವೊಬ್ಬರು ಸೆಲೆಕ್ಟ್ ಮಾಡ್ತಾರೆ. ಯಾಕೆ ಅಂತ ಅಂದರೆ ಕೆಲವರು 1 ಮಂತ್ 2 ಮಂತ್ ಟ್ರೈನಿಂಗ್ ತೊಗೊಂಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಅವರು ನಾರ್ಮಲ್ ಕಂಡೀಷನಿಗೆ ಬಂದುಬಿಡ್ತಾರೆ, ಅಂದರೆ ನಾರ್ಮಲ್ ದೇಹ ಸ್ಥಿತಿಗೆ ಬಂದುಬಿಡ್ತಾರೆ, ಓಕೆನಾ? ಅಂದರೆ ಏನು 80 ಸೆಂಟಿಮೀಟರ್ ದೇಹ ಎದೆಯ ಸುತ್ತಳತೆ ಆಗಿರ್ಬೋದು ಮತ್ತು ವೆಯ್ಟ್ ಆಗಿರ್ಬೋದು, ಎಲ್ಲ ಆಟೋಮೆಟಿಕ್ಕಾಗಿ ಟ್ರೈನಿಂಗ್ ಹೋದ್ಮೇಲೆ ಕಮ್ಮಿ ಆಗಿಬಿಡುತ್ತೆ. ಸೊ ಅಂಥವ್ರನ್ನೂ ಸೆಲೆಕ್ಟ್ ಮಾಡ್ತಾರೆ ಅವರು. ಯಾಕಂದರೆ ಇದೇನು ಡೈರೆಕ್ಟಾಗಿ ಕಾನ್ಸ್ಟೇಬಲ್ ಹುದ್ದೆಗೆ ತೊಗೋತಾ ಇಲ್ವಲ್ಲ, ಸೊ ಅದರಿಂದಾಗಿ ಎಲ್ಲರಿಗೂ ಮೇ ಬಿ ಟ್ರೈನಿಂಗ್ ಕೊಡ್ಬೋದು. ಸೊ ಒಂದ್ಸಲಿ ಟ್ರೈ ಮಾಡಿ. ಮತ್ತು ಇನ್ನೊಂದು ಏನಂತ ಅಂದರೆ, ನೀವು ಈ ಪೊಲೀಸ್ ಕಾನ್ಸ್ಟೇಬಲ್ ಫ್ರೀ ಕೋಚಿಂಗ್ ಸೆಂಟರ್ಗೆ ಹೋಗಿ ಟ್ರೈನಿಂಗ್ ತೊಗೊಂಡಾದಮೇಲೆ ನೀವು ಅದರಲ್ಲಿ ಪಾಸಾಗಿ ಅವ್ರು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದನ್ನು ತೊಗೊಂಡು ನೀವು ಪೊಲೀಸ್ ಕಾನ್ಸ್ಟೇಬಲ್ಗೆ ಅಪ್ಲೈ ಮಾಡಿದ್ರೆ ನಿಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ನೀವು ಎಕ್ಸಾಮಲ್ಲಿ ಪಾಸ್ ಆಗಿದ್ರೆ ಸಾಕು, ಈ ಸರ್ಟಿಫಿಕೇಟ್ ಇದ್ದರೆ ನಿಮ್ಮನ್ನು ಆಟೋಮೆಟಿಕ್ಕಾಗಿ ಅವರು ತೊಗೊಂಡ್ಬಿಡ್ತಾರೆ. ಸೊ ಯಾವುದೇ ರೀತಿ ನಿಮಗೆ ಜಾಸ್ತಿ ಎಕ್ಸ್ಟ್ರಾ ಎಕ್ಸಾಮ್ಸು ಆ ಥರದ್ದೆಲ್ಲ ಏನೂ ಇರೋದಿಲ್ಲ. ಫಿಸಿಕಲ್ ಎಕ್ಸಾಮ್ ನಾನು ಹೇಳ್ತಾ ಇರೋದು, ಓಕೆನಾ? ಇರೋದಿಲ್ಲ.
ಹಾಗೆ ಯಾವ ಏನೇನು ತರಬೇತಿ ನೀಡುತ್ತಾರೆ ಅಂತಲೂ ಕೊಟ್ಟಿದ್ದಾರೆ. ಆಯ್ಕೆಯಾದ ಅಭ್ಯರ್ಥಿಗಳು ಈ ಕೆಳಗಿನ ತರಬೇತಿಗಳು ಒಳಗೊಂಡಿರ್ತವೆ. ನೋಡಿ, ನಾನು ಆವಾಗಲೇ ಹೇಳಿದೆ, ದೈಹಿಕ ಚಟುವಟಿಕೆ ತುಂಬ ಇಂಪಾರ್ಟೆಂಟು. ನಾನು ಲಾಸ್ಟ್ ಒಂದು ಪೊಲೀಸ್ ಕಾನ್ಸ್ಟೇಬಲ್ದು ವಿಡಿಯೋ ಮಾಡಿದ್ದೆ, ಪೊಲೀಸ್ ಕಾನ್ಸ್ಟೇಬಲ್ಗೆ ಅಪ್ಲೈ ಮಾಡೋದಕ್ಕೆ. ಸೊ ಅದರಲ್ಲೂ ನಾನು ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೆ ಏನೇನು ಕೇಳ್ತಾರೆ. ಓಟ, ಎತ್ತರ ಜಿಗಿತ, ಶಾಟ್ ಪುಟ್ಟು, ಹಾಗೆ ಡ್ರಿಲ್ಲು, ಇದೆಲ್ಲ ನೀವು ಅಟ್ಲೀಸ್ಟ್ ಬೇಸಿಕ್ ಕಲ್ತ್ಕೊಂಡು ಹೋಗಿದ್ರೆ ನೀವು ಅಪ್ಲೈ ಮಾಡಿದಾಗ ಬಚಾವು. ಇಲ್ಲ ಅಂತ ಅಂದರೆ ಜಸ್ಟ್ ಪೊಲೀಸ್ ಅಪ್ಲಿಕೇಶನ್ ಅಪ್ಲೈ ಮಾಡಿಬಿಟ್ಟು ಅಲ್ಲಿ ಓಡೋಕ್ಕಾಗಲ್ಲ, ಜಿಗಿಯೋಕ್ಕಾಗಲ್ಲ, ಮತ್ತು ಶಾರ್ಟ್ ಪುಟ್ ಎತ್ತಕ್ಕಾಗಲ್ಲ ಅಂತ ಅಂದರೆ ನಿಮ್ಮನ್ನು ಖಂಡಿತ ತಗೊಳ್ಳೋದಿಲ್ಲ, ಓಕೆನಾ? ಸೊ ದೈಹಿಕ ಚಟುವಟಿಕೆಗಳು ಅವ್ರು ಏನೇನು ಟ್ರೈನಿಂಗ್ ಕೊಡ್ತಾರೆ ಅಂದರೆ, ಈಗ ನೀವು ಜಾಯ್ನ್ ಆಗೋ ಕೋಚಿಂಗ್ ಸೆಂಟರಲ್ಲಿ ಬಂದುಬಿಟ್ಟು ದೈಹಿಕ ಚಟುವಟಿಕೆಗಳು ಓಟ, ಎತ್ತರ ಜಿಗಿತ, ಶಾರ್ಟ್ ಪುಟ್ಟು, ಡ್ರಿಲ್ಲು, ಹಾಗೆ ತರಬೇತಿಯ ತರಗತಿ, ತರಬೇತಿ, ತರಗತಿಯ ತರಬೇತಿ ಅಂದರೆ ಕೆಲವೊಂದು ಪಾಠಗಳು ಇರುತ್ತೆ ನಿಮಗೆ. ಅಂದರೆ ಈಗ ರೈಫಲ್ಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಮತ್ತು ಈ ಸಾರಿ, ಈ ಸ್ಟೇಷನ್ ಒಳಗಡೆ ಏನೇನು ಹೇಳ್ಕೊಡ್ತಾರೆ ಕೆಲವೊಂದು ತರಬೇತಿಗಳು, ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೊಂದು ರೂಲ್ಸು ರೆಗ್ಯುಲೇಷನ್ ಕೂಡ ಅದ್ರದ್ದು ಪಾಠ ಇರುತ್ತೆ. ಹಾಗೆ ಡ್ರಿಲ್ಲು, ಶಾರ್ಟ್ ಪುಟ್ಟು, ಓಟ, ಜಿಗಿತ, ಓಟ ಮೀನ್ಸ್ ರನ್ನಿಂಗ್ ರೇಸು, ಇಂಥದ್ದೆಲ್ಲ ಇರುತ್ತೆ. ಸೊ ಇದಕ್ಕೆಲ್ಲ ಪ್ರಾಕ್ಟೀಸ್ ಕೊಡ್ತಾರೆ. ನೀವು ಇದರಲ್ಲಿ ಪಾಸ್ ಆದರೆ ನಿಮ್ಗೊಂದು ಸರ್ಟಿಫಿಕೇಟು ಕೂಡ ಸಿಗುತ್ತೆ, ಓಕೆನಾ? ಸೊ ಇದು ಬಂದುಬಿಟ್ಟು ನಿಮಗೆ igccd.karnataka.government.in ಅನ್ನೋ ಒಂದು ವೆಬ್ಸೈಟು. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಈ ತಿಂಗಳು 31ನೇ ತಾರೀಕು ಸಂಜೆ 6 ಗಂಟೆವರೆಗೂ ನಿಮಗೆ ಅದು ವೆಬ್ಸೈಟ್ ಓಪನ್ ಇರುತ್ತೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ, ಫ್ರೀ ಕೋಚಿಂಗು ಯೂಸ್ ಮಾಡ್ಕೊಳ್ಳಿ. ಸೊ ಇದು ಅಯ್ಯೋ ನಾನೇನು ಪೊಲೀಸ್ ಆಗಲ್ಲ, ನನಗೇನು ಅವಶ್ಯಕತೆ ಇಲ್ಲ ಅಂತ ಅನ್ಬೇಡಿ. ಯಾಕೆ ಗೊತ್ತಾ? ಯಾರ್ಯಾರಿಗೆ ಯಾವಾಗ ಯಾವಾಗ ಲಕ್ ಇರುತ್ತೋ ಗೊತ್ತಿಲ್ಲ. ಸೊ ನೀವು ಇದರಲ್ಲಿ ಟ್ರೈನಿಂಗ್ ತೊಗೊಂಡು ಸೆಲೆಕ್ಟ್ ಆಗಿ ಸರ್ಟಿಫಿಕೇಟ್ನ ಇಟ್ಕೊಂಡಿದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಕಾಲ್ ಫಾರ್ ಮಾಡಿದ ತಕ್ಷಣ ನೀವು ಇಮಿಡಿಯೇಟಾಗಿ ಅಪ್ಲೈ ಮಾಡ್ಬೋದು ಅಲ್ವಾ? ಸೊ ನಿಮಗೆ ತುಂಬ ಈಸಿಯಾಗಿ. ಫಸ್ಟೆಲ್ಲ ಏನಾಗಿತ್ತು ಗೊತ್ತಾ? ನಾವೆಲ್ಲ ಜಾಯ್ನ್ ಆಗಬೇಕು ಅಂದಾಗ ನಾವು ಯಾರನ್ನೋ ಕೇಳಬೇಕಿತ್ತು, ಮತ್ತು ಅಲ್ಲಿ ಹೋಗಬೇಕಾಗಿತ್ತು, ಮತ್ತು ಅವ್ರೇನಾದ್ರು ಸೆಲೆಕ್ಟ್ ಮಾಡಿದ್ರೆ ಮಾಡ್ದಂಗೆ, ಇಲ್ಲಾಂದರೆ ನಮ್ಮ ಹತ್ರ ಏನೇ ಸರ್ಟಿಫಿಕೇಟ್ಸ್ ಇದ್ರು, ನಾನು NCC ಕ್ಯಾಡಿಯೇಟು, ಸೊ ನನ್ನ ಹತ್ರ A certificate, B certificate, C certificate ಎಲ್ಲ ಇದ್ರೂ ನಾವು ಅಲ್ಲಿ ಹೋಗಿ ಅವ್ರು ಹೇಳೋ ಅಂಥ ಟ್ರೈನಿಂಗ್ಗಳೆಲ್ಲ ಅಟೆಂಡ್ ಮಾಡೋದು ತುಂಬಾ ಕಷ್ಟ ಆಗಿತ್ತು. ಸೊ ಹಾಗೆ ಮಾಡ್ಕೋಬೇಡಿ. ಈ ಟ್ರೈನಿಂಗ್ನ ನೀವು ಯಾರು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಬೇಕು, ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು, ಅಟ್ಲೀಸ್ಟ್ ಪೊಲೀಸ್ ಆಗಬೇಕು ಅಂತ ಅನ್ನೋರು ಈ ತರಬೇತಿನ ದಯವಿಟ್ಟು ತೊಗೊಳ್ಳಿ. ಫ್ರೀ ಆಫ್ ಕಾಸ್ಟು, ಏನು ಪೇ ಮಾಡೋ ಹಾಗಿಲ್ಲ. ಹಾಗೆ ನಿಮಗೆ ಸರ್ಟಿಫಿಕೇಟು ಸಿಗುತ್ತೆ. ಸೊ ಹೋಗಿ ಈ ಕೂಡಲೇ ಅಪ್ಲಿಕೇಶನ್ ಹಾಕಿ, ಅಟೆಂಡ್ ಮಾಡಿ, ಹಾಗೆ ಜಾಯ್ನ್ ಆಗಿ, ಓಕೆನಾ? ಸೊ ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ಈ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಯಾಕಂದರೆ ಇದು ಸಾವಿರಾರು ಜನಕ್ಕೆ ಹೆಲ್ಪ್ ಆಗುತ್ತೆ. ಇಂಥದ್ದೆಲ್ಲ ವಿಷಯಗಳು ಯಾರಿಗೂ ಗೊತ್ತಿರಲ್ಲ. ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಆಗಿರ್ಬೋದು, ಟ್ರೈನಿಂಗು, ಕೋಚಿಂಗ್ಸ್ ಬಗ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಪ್ಲೀಸ್, ನೀವು ಶೇರ್ ಮಾಡಿದಷ್ಟು ಎಲ್ಲರಿಗೂ ಹೆಲ್ಪ್ ಮಾಡುತ್ತೆ. ನಿಮಗೆ ಅವಶ್ಯಕತೆ ಇಲ್ಲ ಅಂದರೂ ಒಂದು ಗೊತ್ತಿರೋರು ಒಂದು ನಾಲ್ಕಾರು ಜನಕ್ಕೆ ಶೇರ್ ಮಾಡಿದ್ರೆ ಸೊ ತುಂಬಾ ಹೆಲ್ಪ್ ಆಗುತ್ತೆ. Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.